ಎಲ್ರಿಗೂ ನಮಸ್ಕಾರಗಳು. ಮೊನ್ನೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನನ್ನ ವೀಡಿಯೋಗಳಿಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ತುಂಬ thank you. ನಾನು ನಿಮ್ಮಲ್ಲಿ ನಾನು ಒಬ್ಬ, ನಾನು ನಿಮ್ಮ ಮಗು. ಎಲ್ರಿಗೂ ಒಳ್ಳೆಯದಾಗಲಿ, thank you. ಇವತ್ತು ವಿಶೇಷವಾದ ವಿಡಿಯೋ ಏನಪ್ಪ ಅಂದರೆ, ಮೂಢ ನಂಬಿಕೆ ಬೇಡ. ನನ್ನ ಯೂಟ್ಯೂಬ್ ಚಾನಲ್ ಹೆಸರೇ ಮೂಢ ನಂಬಿಕೆ ಬೇಡ. ಅದರಲ್ಲಿ ಎಷ್ಟೋ ಜನ ಪಾಪ ಸಾಲಕ್ಕೆ ಸಿಕ್ಕಾಕೊಂಡವ್ರೆ, ಎಷ್ಟೋ ಜನ ಕಷ್ಟಗಳಿಗೆ ಸಿಕ್ಕಾಕೊಂಡವ್ರೆ. ಒಂದು ಕಾಲದಾಗ ನನಗೂ ಆ ತೊಂದರೆ ಕೊಟ್ಟರು. ನಾನು ಅನುಭವಿಸಿದ್ದು ಜೀವನದಾಗ ನನ್ನ ಅನುಭವಗಳನ್ನೇ ನಾನು ಇಲ್ಲಿ ನಿಮ್ಗೆ ತಿಳಿಸೋದು. ಸುಳ್ಳು ಕಪಟನೋ ಇಲ್ಲ. ಸುಳ್ಳು ಹೇಳಿ ನಿಮ್ಮ ಮನಸ್ಸಾಗ ಜಾಗ ಹಿಡಿಯೋಕೆ ನಾನು ಒಂದು ದಿನ ಕೂಡ ಪ್ರಯತ್ನ ಮಾಡಲ್ಲ. ನಾನು ಆಯುಸ್ಸಿರೋವರೆಗೂ ನಿಮ್ಮ ಹತ್ರ ನಿಜವನ್ನೇ ಹೇಳ್ತೀನಿ. ನಾನು ಜೀವನದಾಗ ನಡೆದಿರೋ ನಂಬಿಕೆಗಳನ್ನು ಮಾತ್ರ ಹೇಳ್ತೀನಿ, ಅನುಭವಗಳು ಮಾತ್ರ ಹೇಳ್ತೀನಿ, ಬೇರೆ ಏನೂ ಹೇಳೋಕ್ಕೋಗಲ್ಲ. ದಯವಿಟ್ಟು ಒಳ್ಳೆಯದಾಗಿ ಇದ್ದರೆ ನಿಮಗೂ ಒಳ್ಳೇದು ಅನಿಸಿದ್ರೆ ಎತ್ಕರ್ರಿ. ಏನಾನ ಒಂದು ಮಾತು ಎರಡು ಮಾತು ತಪ್ಪಾಗಿದ್ದರೆ ಕ್ಷಮಿಸ್ರಿ. ಮೂಢನಂಬಿಕೆ ಬೇಡ. ಯಾವುದ್ಯಾವುದೆಲ್ಲ ಮೂಢನಂಬಿಕೆ ಅಂತ ಹೇಳ್ತವ್ರೆ. ಹೆಣ್ಮಕ್ಳು ವಯಸ್ಸಿಗೆ ಬಂದರೆ ಅಂಟು ಅಂತ ಹೇಳ್ತಾರೆ, ಇದನ್ನು ನಾನು ಮೂಢನಂಬಿಕೆ ಅಂತೀನಿ. ಹೆಣ್ಮಕ್ಳು ಮೆನ್ಸಸ್ ಆದರೆ ಅಂಟು ಅಂತಾರೆ, ಇದನ್ನು ನಾನು ಮೂಢನಂಬಿಕೆ ಅಂತ ಹೇಳ್ತೀನಿ. ಇವರು ಅವತ್ತು ಏನು ಕೆಲಸಗಳು ಮಾಡಬಾರ್ದು, ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಹೇಳಿದ್ದಾರೆ. ಅವ್ರಕ್ಕ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಸ್ನಾನ ಮಾಡ್ಕೊಬೋದು, ಮನೆ ಉಜ್ಬೋದು, ದೇವರು ಮುಕ್ಬೋದು ಅನ್ನೋದು ಹೇಳ್ಕೊಡೋರಿಗೆ ನಮ್ಮ ದೇಶದಾಗ ಆಳುಗಳೇ ಇಲ್ಲ. ಅವರು ಸ್ನಾನ ಮಾಡ್ಕೊಂಡು ದೇವಸ್ಥಾನ ಕೂಡ ಹೋಗ್ಬೋದು. ಅವರು ಆರೋಗ್ಯವಾಗಿದ್ದರೆ, ನನಗೇನು ನೋವಿಲ್ಲ, ನಾನು ಹ್ಯಾಪಿಯಾಗಿದ್ದೀನಿ ಅಂದರೆ ಅವರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಖುಷಿ ಖುಷಿಯಾಗಿ ಹೋಗ್ಬೋದು. ಇದಕ್ಕೆ ನನ್ನ ಹತ್ರ ಆಧಾರ ಐತೆ. ಯಾರ್ಯಾರು ಇವೆಲ್ಲ ಅಂಟು ಅಂತೀರೋ ದಯವಿಟ್ಟು ಅದು ಅಂಟಾಗಿದ್ದರೆ ನನಗೆ ಆಧಾರ ತೋರಿಸ್ರಿ. ನಾನು ನಿಮ್ಮೆಲ್ಲರಿಗೂ ಕಾಲು ಬುದ್ಧಿ, ನಾನು ನಿಮ್ಮನ್ನು ಗುರು ಅಂತ ಎತ್ಕೊಂತೀನಿ. ಪ್ರಪಂಚದ ಯಾರನ್ನ ಆಗಿರ್ಬೋದು, ಅದನ್ನು ಬಿಟ್ಟು ನಮ್ಮ ಜನಗಳ್ಕ ಕೆಟ್ಟಿದ್ದನ್ನು ತುಂಬಿಸಿದ್ರೆ ನಾನು ದೊಡ್ಡ ಎದುರಿ ಆತೀನಿ, ಬಿಟ್ಟರೆ ಒಳ್ಳೆಯ ಏನಾಗಲ್ಲ. ಯಾಕಂದರೆ ನಾನು ತುಂಬ ನೊಂದಿದ್ದೀನಿ ನನ್ನ ಜೀವನದಾಗ ಮೂಢನಂಬಿಕೆಗಳಿಂಕ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇರೋದು ನಾನು. ನಾನು ಬಿದ್ದ ಕಷ್ಟ, ನಾನು ಬಿದ್ದ ನೋವು, ನಾನು ಬಿದ್ದ ಇದು ಬೇರೆ ಯಾರಿಗೂ ಬೇಡ ಅಂತ ಹೇಳ್ತೀನಿ. ಈ ಥರ ಎಲ್ಲ ಅಂಟು ತೀಟು ಅಂಟು ತೀಟು ಅಂಟು ತೀಟು ಅಂತೇಳಿ ಜನಗಳ ತಲೆ ತುಂಬಿಟ್ಟವ್ರೆ ಪಾಪ. ಇದಕ್ಕೊಂದು ಕತೆ ಹೇಳ್ತೀನಿ ನೋಡ್ರಿ. ಇದನ್ನು ಯಾರು ಅಷ್ಟು ಬಿರಿ ನಂಬಲ್ಲ, ಈ ವಿಡಿಯೋ ನೋಡಿನೂ ನಂಬಲ್ಲ.
ಕಾಡಾಗ ಆನೆ ಹಿಡ್ಕೊಬಂದು ಒಂದು ಪುಣ್ಯಾತ್ಮನು ಮರಿಗಳು ಹಿಡ್ಕೊಬಂದು ಸರ್ಕಸ್ ಮಾಡೋರು. ಕಾಡಾಗಿರೋ ಮರಿಗಳು ಹಿಡ್ಕೊಬರ್ತಾರೆ, ಕಟ್ಟಾಕಿ ಮಡಗಿರ್ತಾರೆ ಅವರು. ಏನಂದ್ರಾಗ ನಾವು ನಾಯಿಗಳು ಕಟ್ಟಾಕ್ತೀರಿ, ಚೈನ್ ಇರ್ತಾರೆ ನೋಡಿ, ಚಿಕ್ಕ ಚೈನು, ಅದ್ರಾಗ ಕಟ್ಟಾಕಿರ್ತಾರೆ. ಅದ್ರಾಗೇ ಕಟ್ಟಾಕ್ಬಿಟ್ಟೇ ಬೆಳೆಸ್ತಾರೆ ಕಡ್ಸಿ ಗಂಟ, ಎಲ್ಲೂ ಬಿಡಲ್ಲ. ಕೂತಿತ್ತಾಗ ಊಟ ಹಾಕ್ತಾರೆ, ಕೂತಿತ್ತಾಗ ಎಲ್ಲ ಮಡಗ್ತಾರೆ. ಅದಕ್ಕೆ ಆ ಆನೆ ಅನ್ಕೊಬಿಟ್ಟೈತೆ, ನನಗೆ ಶಕ್ತಿ ಇಲ್ಲ, ನನಗಿಷ್ಟೇ ಅನ್ಕೊಬಿಟ್ಟೈತೆ. ಆ ಥರ ನಮ್ಮ ಜನಗಳು ಆಗ್ಬಿಟ್ಟಿದ್ದೀರ. ಯಾರೋ ಪುಣ್ಯಾತ್ಮನಿಗೊಬ್ಬನಕ ಜ್ಞಾನ ಬಂದ್ಬಿಟ್ಟು ಕೇಳಿದ್ನಂತೆ ಸರ್ಕಸ್ ಮಾಡೋನ್ನ, ಅಣ್ಣ ಇಷ್ಟಕತ್ರ ಆನೇನ ಇಷ್ಟೇ ಇಷ್ಟಕತ್ರ ಚೈನ ಕಟ್ಟಿ ಮಡಗಿದ್ದೀರಲ್ಲ, ಅದಕ್ಕೇನು ಬಿಚ್ಕೊಂಡು ಹೋಗ್ಬಿಡಲ್ಲ, ಅದಕ್ಕೇನು ನಿಮ್ಗೆ ಅದಕ್ಕೇನು ಬೇರೆ ಏನು ಸಪೋರ್ಟ್ ಮಾಡಲ್ವ ಅಂತ. ಅಣ್ಣ ಅದು ಹಂಗಲ್ಲ, ನಾನು ಚಿಕ್ಕ ಮಗುವಾಗೆ ಅದನ್ನು ಚೈನಾಗ ಕಟ್ಟಾಕಿ ಕಟ್ಟಾಕಿ ಅಭ್ಯಾಸ ಮಾಡಿಬಿಟ್ಟೆ, ಈ ಚೈನು ನನ್ನ ಕೈ ಕಿತ್ತಕ್ಕೆ ಆಗಲ್ಲ ಅಂದ್ಬಿಟ್ಟು ಆ ಮೈಂಡ್ ಸೆಟ್ಟಾಗಿ ಬದುಕ್ತದೆ ಆನೆ. ಅದಕ್ಕೆ ಬೇರೆ ಇನ್ನೇನು ಇಲ್ಲ. ಸಿಕ್ಕ ವಯಸ್ಸಿನಿಂದ ಹಂಗೆ ಬೆಳೆಸ್ಬಿಟ್ರು. ಹಂಗ ನಮ್ಮನ್ನು ಸಿಕ್ಕ ವಯಸ್ಸಿನಿಂದ ಬೆಳೆಸ್ಕೊ ಬಂದ್ಬಿಟ್ರೆ ಮೂಢನಂಬಿಕೆಗೆ ಕರ್ಕೊ ಬಂದ್ಬಿಟ್ರು. ಇಂಥ ಮೂಢನಂಬಿಕೆಗೆ ನಿಂಕ ಆಚೆ ಬರ್ರಿ. ಆಮ್ಯಾಗ ಅವ್ನು ಹೇಳ್ದಂತೆ, ಈ ಹೋಗುನು ಅದು ಸಿಕ್ಕದಾಗ ಒಂದು ದಾರದ ಕಟ್ಟಿದ್ರೆ ಸಾಕು, ಅದು ಹೋಗಲ್ಲ ಅದು. ಯಾಕೆ ಹೇಳ್ರೆ ಆನೆಗೆ ಬಲ ಅದೇ ಅಂತ ಗೊತ್ತು, ಆದರೆ ಅದನ್ನು ಚಿಕ್ಕದಾಗಿ ಕಟ್ಟಾಕಿ ಕಟ್ಟಾಕಿ ಸಿಕ್ಕದ ನಿಂಕ ಕಟ್ಟಾಕಿ ಕಟ್ಟಾಕಿ ಮಡಗ್ಬಿಟ್ರು, ಅದು ನನಗಿಷ್ಟೇ ಶಕ್ತಿ ಅಂದ್ಬಿಟ್ಟು ಪಾಪ ಮೈಂಡ್ ಸೆಟ್ಟಾಗಿ ಬದುಕ್ತದೆ. ಎಲ್ಲಿ ಸರ್ಕಸ್ಗಳಾಗಿರೋ ಆನೆಗಳು. ಆ ಥರ ಸರ್ಕಸ್ಗಳಾಗಿರೋ ಆನೆಗಳ ಥರ ನೀವು ಆಗಬಾರ್ದು. ನಾನು ಹಂಗೆ ಇದ್ದೆ ಸ್ವಲ್ಪ ದಿನ, ಆಮ್ಯಾಗ ತಿಳ್ಕೊಂಡೆ ನಾನು ಆನೆ, ನನಗೂ ಎಲ್ಲ ಶಕ್ತಿ ಐತೆ, ನನಗೂ ಧರ್ಮ ಐತೆ, ನ್ಯಾಯ ಐತೆ, ನಾವು ವಿಷಯಗಳು ತಿಳ್ಕೊಬೋದು, ನಾನು ಸಾಧನೆಗಳನ್ನು ಮಾಡ್ಬೋದು, ಪ್ರಪಂಚದಾಗ ಎಲ್ಲರೂ ಸಾಧನೆಗಳು ಮಾಡ್ಬೋದು ಅಂತ ಪಿಕ್ಚರಾಗ ಕತೆ ಬರೆಯೋ ಕೆಲಸ ಕೊಡ್ತು ಪರಮಾತ್ಮ ನಾನು ಕೊಟ್ಟರು. ಏನು ಕೊಟ್ಟರು? ನನ್ನ ಅರ್ಹತೆ ನೋಡಿ, ನನ್ನ ಡೀಸೆಂಟ್ ನೋಡಿ, ನನ್ನ ಡಿಸಿಪ್ಲೈನ್ ನೋಡಿ, ನನ್ನ ವಿವೇಕ ನೋಡಿ, ನನ್ನ ವೀರ ನೋಡಿ, ನನ್ನ ಧರ್ಮ ನೋಡಿ, ನನ್ನ ಪ್ರೀತಿ ನೋಡಿ. ಚಿಪ್ಸ್ ಕಂಪ್ನಿ ಸಿಕ್ಕದಾಗ ಸೈಕಲಾಗಿ ತುಳಿದು ಎತ್ಕೊಂಡೋಗಿ ಹಾಕಿ ನಾನು ದೊಡ್ಡದಾಗಿ ಇವತ್ತು ಸಪ್ಲೈ ಮಾಡೋಷ್ಟು ನಾನು ಬೆಳೆದೆ. ಯಾವತ್ತು ಬೆಳೆಸ್ತು ನನ್ನ? ನಾನು ಯಾವುದೂ ಅಂಟು ನೋಡಿಲ್ಲ ರೀ. ನನ್ನ ಪ್ರಪಂಚನೇ ನನ್ನ ಕೆಲಸ ಅಂತ ನಾನು ಮಾಡಿದೆ. ಆ ಕೆಲಸ ಮಾಡಿಕೊಂಡು ಸಂಪೂರ್ಣವಾಗ ಸೈಕಲ್ ತೆಗೆ ಸಪ್ಲೈ ಮಾಡಿದೆ. ಆಮ್ಯಾಗ TVS 50 ತಕ್ಕಂಡೆ, ಆಮ್ಯಾಗ ಆಟೋ ತಕ್ಕಂಡೆ, ಆಮ್ಯಾಗ ಈಕೋ ಕಾರ್ ತಕ್ಕಂಡೆ, ಆಮ್ಯಾಗ ಮಹೇಂದ್ರ ಪಿಕಪ್ ತಕ್ಕಂಡೆ. ಇವತ್ತು ಸಾವಿರಾರು ಜನ ನನಗೆ ಆರ್ಡ್ರ್ಗಳು ಕೊಡ್ತಾರೆ. ಏನ್ರಿ ನಿಂಕ? ನಾನು ನಡ್ಕೊಂಡಿದ್ದ ನ್ಯಾಯ, ಧರ್ಮ, ಪ್ರೀತಿ, ವಿಶ್ವಾಸ, ನಾನು ಮಡಗಿದ್ದ ಪ್ರೀತಿ ಅಂತದ್ದು ನಾನು ಮಾಡೋ ಕೆಲಸದ ಮ್ಯಾಗ. ಹಂಗ ಅವ್ರವ್ರ ಕೆಲಸದ ಮ್ಯಾಗ ಅವ್ರವ್ರು ಮಡಗ್ರಿ.
ಪ್ರೀತಿನ, ನಂಬಿಕೆನ, ಧೈರ್ಯನ ಅದನ್ನು ಬಿಟ್ಟು ಬೇರೆ ಯಾರು ಹೇಳೋದನ್ನು ನಂಬಕ್ಕೆ ಹೋಗ್ಬೇಡ್ರಿ. ಎಲ್ಲರ ಕೈಗೂ ಸಾಧ್ಯ ರೀ, ಸತ್ಯವಾಗ್ಲೂ ಹೇಳ್ತೀನಿ. ನನ್ನ ಒಂದು ಕಾಲದಾಗ ಹಿಂಗೆ ಹೇಳಿ ಒಂದು ಮೂಲೆ ಕುಳಿಸಿದ್ರು. ನಮ್ಮ ಮನೆಗೆ ಇರ್ತಾರೆ, ನಮ್ಮ ಕೂಡ ಹುಟ್ಟಿದವರೇ ಇರ್ತಾರೆ, ನಮ್ಮ ಸುತ್ತಿ ಇರೋರು ಇರ್ತಾರೆ, ನಮ್ಗೆಲ್ಲರೂ ನಮ್ಮ ನೆಂಟಸ್ದಾಗೂ ಇರ್ತಾರೆ. ದಯವಿಟ್ಟು ಅಂಥವ್ರನಿಗೆ ಆಚೆ ಬಂದ್ಬಿಡ್ರಿ. ಇಲ್ಲಾಂದರೆ ಕಾಮನ್ ಪೀಪಲ್ ಥರ ನೀವು ಬದುಕೊಂಡಿರ್ಬೋದು. ತನಿ ಮನಸ್ಸನ್ನಾಗಿ ಬದುಕೋಕ್ಕಾಗಲ್ಲ. ತನಿಮೈ ಕೊಡೋದೇನು ಇನಿಮೈ. ತನಿಮೈಗಿದ್ರೆ ನಮಗೆ ಬಲಮೈ ಬಲ ಕೊಡ್ತದೆ. ಯಾವ ದಾರಿಗನ ಹೋಗಿ ಬದುಕ್ಬೋದು ನಾವು, ಹೆಂಗನ ಬದುಕ್ಬೋದು, ರಾಜನ ಥರ ಬದುಕ್ಬೋದು. ಯಾ ಅಂಟು ಇಲ್ಲ ಅವನಕ, ಯಾ ತೀಟು ಇಲ್ಲ, ಎಂಥದ್ದು ಇಲ್ಲ ರೀ ಅವನಕ. ಪರಮಾತ್ಮಕ್ಕೆ ಯಾವ್ದನ್ನ ಅಂಟದು ಹೇಳದ? ನಮ್ಮ ವಯಸ್ಸು ಬಂದ್ಬಿಟ್ರೆ ಅಂಟು ಅಂತೀರಿ, ಮೆನ್ಸಸ್ ಆಗ್ಬಿಟ್ರೆ ಅಂಟು ಅಂತೀರಿ, ಯಾರೋ ಸತ್ತೋದ್ರೆ ಅಂಟು ಅಂತೀರಿ. ನಮ್ಮ ಅಪ್ಪ ಸತ್ತೋಗಿ 3 ದಿನ, 3 ದಿನ ದಿವಸ ಕೂಡ ನಾನು ಮಾಡಿಲ್ಲ. ನಾನು ಎತ್ಕೊಂಡೋಗಿ ಕೆಲಸ ಸೇರಿಬಿಟ್ರು. ಎಲ್ರಿ ಅದು ಅಂಟು? ನಮ್ಮಮ್ಮನು ಸತ್ತೋಗಿದ್ದ ದಿನ ಅನಾಮತ್ತಾಗಿ ನಿಂತಿದ್ದೆ ರೀ ನಾನು. ಏನು ಅಂಟಂತೂ ಗೊತ್ತಿಲ್ಲ, ಏನು ಮಾಡ್ದಂತೂ ಗೊತ್ತಿಲ್ಲ, ಎತ್ತಂತೂ ಗೊತ್ತಿಲ್ಲ. ಸಿಕ್ಕ ವಯಸ್ಸು 12 ವಯಸ್ಸು. ಆವತ್ತು ಪರಮಾತ್ಮ ನನ್ನ ಕಾಪಾಡಿಲ್ವಾ? ಈ ಥರ ಪರಮಾತ್ಮ ಕಾಪಾಡ್ತಾನೆ ರೀ. ಈ ಪ್ರಕೃತಿ ನಮ್ಮನ್ನು ಕಾಪಾಡ್ತದೆ. ಈ ಪ್ರಕೃತಿ ನೋಡ್ರಿ ಎಷ್ಟು ಅದ್ಭುತವಾಗಿ ಬ್ಯೂಟಿಫುಲ್ ಆಗೈತೆ. ಈ ಪ್ರಕೃತಿನ ಲವ್ ಮಾಡ್ರಿ. ಈ ಪ್ರಕೃತಿ ಏನೋ ಹೇಳಕ್ ಬರ್ತದೆ ನಮ್ಕ, ಆ ಪರಮಾತ್ಮ ಏನೋ ಕೊಡ್ತಾವನೆ ನಮ್ಕ. ನೀರಾಗ ಪರಮಾತ್ಮನವನೇ, ನೀರ್ಕೊಂದು ಶಕ್ತಿ ಐತೆ, ಆ ಧರ್ಮಗಳು ತಳ್ಕರ್ರಿ. ಈ ಭೂಮಿಗೊಂದು ಶಕ್ತಿ ಐತೆ, ಅದನ್ನ ತಳ್ಕರ್ರಿ ನೀವು, ಅದು ಬ್ರಹ್ಮಾಂಡ. ಈ ನೀರ್ಕ ಎಲ್ಲದನ್ನೂ ತುಳಿಯೋ ಶಕ್ತಿ ಐತೆ, ಅದನ್ನ ಪ್ರೀತಿಸ್ರಿ, ನಂಬ್ರಿ ಅದನ್ನ. ಯಾ ಎಂಟು ಇಲ್ಲ, ಸ್ನಾನ ಮಾಡ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ರಿ. ಆ ನೀರು ಅಗಲಗಲ thanks ಹೇಳ್ರಿ, ಪ್ರತಿದಿನ ಹೇಳ್ರಿ. ನೀರ್ಗೆ ಮಾತ್ರ ಅಲ್ಲ, ಪ್ರತಿಯೊಂದಕ್ಕೂ thanks ಹೇಳಬೇಕು. ನಿಮ್ಮ ಕರ್ಮ ತೀರ್ಬೇಕಂದ್ರೆ thanks ಹೇಳಬೇಕು. ಯಾರ್ಯಾರೆಲ್ಲ ನಿಮ್ಗೆ ಒಳ್ಳೇದು ಮಾಡಿದ್ರೋ ಅವ್ರಿಗೆ ನನ್ರಿ ಕಡನಾಗಿ ಬದುಕಬೇಕು. ನಮ್ಮ ಆಯುಸ್ಸಿರೋ ಗಂಟ ನನ್ರಿ ಕಡನಾಗಿ ಬದುಕಬೇಕು. ಇದೇ ನಾವು ಮಾಡೋ ಅವ್ರು ಕೊಡೋ ಕಾಣಿಕೆ, ಪರಮಾತ್ಮನ ಕೊಡೋ ಪೂಜೆ. ಪರಮಾತ್ಮ ಇಲ್ದಿದ್ದ ಜಾಗನೂ ಇಲ್ಲ, ಪರಮಾತ್ಮ ಇಲ್ದಿದ್ದ ವಸ್ತು ಇಲ್ಲ. ಕಣ ಕಣದಾಗ ಅವನು ತುಂಬ ಅವನೇ. ನಮ್ಮ ಲಕ್ಷ್ಮಿ ಅಮ್ಮನು ಡೇಟ್ ಆಗಿಲ್ವಾ? ಲಕ್ಷ್ಮಿ ಯಾವತ್ತನ ಡೇಟ್ ಆಗಿರುವಾಗ ನಮಗೆ ಬರಬೇಡ ಅಂತ ಹೇಳೋಲ್ಲ ಲಕ್ಷ್ಮಿ ತಾಯಿ, ದೇವ್ರ ತಾಯಿ. ನಮ್ಮ ಸರಸ್ವತಿ ತಾಯಿ ಹೇಳವಳ, ನಮ್ಮ ಓಂಸತಿ ತಾಯಿ ಹೇಳವಳಲ್ಲ, ನಮ್ಮ ಪಾರ್ವತಿ ತಾಯಿ ಹೇಳವಳ, ನಮ್ಮ ಸೀತಾ ತಾಯಿ ಹೇಳವಳ.
ಮಾರಮ್ಮನ ಹೇಳವಳ, ಯಾ ಹೆಣ್ಣು ದೇವ್ರು ಹೇಳವ್ರಿ, ನನಗೆ ಇವತ್ತು ಡೇಟ್ ಆಗಿದ್ದೀನಿ ಅಂಟು ನನ್ನ ದೇವಸ್ಥಾನ ಮುಚ್ಚಿಕ್ರಿ ಅಂತ. ದಯವಿಟ್ಟು ಆ ಪ್ರಕೃತಿನ ನೋಡಿ, ಆ ಪರಮಾತ್ಮನ ನೋಡಿ ಕಲೀರಿ. ಯಾವುದೂ ಅಂಟಿಲ್ಲ. ಆ ಕಾಲದಾಗ ಯಾಕೆ ಹಂಗೆ ಮಡಗೋದಂದರೆ ಆ ಟೈಮ್ನಾಗ ರೆಸ್ಟ್ ಎತ್ಕೋಬೇಕು ಹೆಣ್ಮಕ್ಳು ಅಂತ ಡೇಟ್ ಆಗೋವಾಗ. ಇವಾಗೂ ಅಷ್ಟೇ, ಆ ಥರ ಡೇಟ್ ಆಗೋವಾಗ ಎಲ್ಲರೂ ಟೈಮ್ ಕೊಡ್ರಿ, ತುಂಬ ಪ್ರೀತಿ ಕೊಡ್ರಿ, ಅವ್ರನ್ನ ಚೆಂದಾಗಿ ನೋಡ್ಕರ್ರಿ. ಅಂಥೋ ದಿನ ತುಂಬ ತುಂಬ ಮರ್ಯಾದೆ ಕೊಡಬೇಕು, ತುಂಬ ತುಂಬ ರೆಸ್ಟ್ ಕೊಡಬೇಕು ಅವ್ರಿಗೆ. ಅದನ್ನು ಬಿಟ್ಟು ಬೇರೆ ಏನು ಮಾಡಿದ್ರೇ ನಿಮಗೆ ಪುಣ್ಯ ಸಂಪರ್ಸಕ್ಕಾಗಲ್ಲ. ಇದು ನಿಜವಾದ ಕಲ್ಪನೆ. ಅದನ್ನು ಬಿಟ್ಟುಬಿಟ್ಟು ಅದು ಅಂಟು ಅಂದ್ಬಿಟ್ಟು ಯಾರೋ ಇವಾಗೆಲ್ಲ ಕೆಲವೊಬ್ಬರೆಲ್ಲ ಮನೆಗಳಿಗೆ ಆಚೆ ಮಡಗ್ತಾರೆ, ಇಲ್ಲಾಂದರೆ ಮನೆ ಹೊಸಲಾಗ ಹತ್ತು ಕಡೆ ಮಡಗ್ತಾರೆ. ಇದೆಲ್ಲ ಮುಟ್ಟಾಳ್ತನ. ನೀವು ದೇವ್ರನ್ನ ಕೊಡಿಸ್ತಾ ಇದ್ದೀರಿ ಆಸೆ. ಆ ಹೆಣ್ಣು ದೇವರು ನಮ್ಮ ಮನೆಗೆ ಪಾರ್ವತಿ ಅಮ್ಮನ ಅವತಾರ ಎತ್ಕೊಂಬಂದು ನಮ್ಮ ಮನೆಗೆ ಬದುಕ್ತಾ ಇರೋದು. ನಾವು ಅನ್ಕೊಂಡಿದ್ದೀವಿ ನಮ್ಮ ಹೆಂಡತಿ ಅಂತ, ಆ ಪರಮಾತ್ಮ ತಾಯಿ ನಮ್ಮ ಅಮ್ಮನ ಅವತಾರ ಎತ್ಕೊಂಬಂದು ನಮ್ಮ ಮನೆಗೆ ಬದುಕ್ತಾ ಇರೋದು. ಪ್ರತಿಯೊಂದು ಗಂಡಸರು ಪರಮಾತ್ಮನ ಅವತಾರದಾಗ ಬಂದಿರೋದು. ಇಲ್ಲಿ ಯಾರನ್ನೂ ಚೀಪಾಗಿ ನೋಡಬೇಡ್ರಿ, ಯಾರಿಗೂ ಕೆಟ್ಟಿದ್ದನ್ನ ತುಂಬಕ್ಕೆ ಹೋಗ್ಬೇಡ್ರಿ, ಯಾರಿಗೂ ಕೆಟ್ಟಿದ್ದು ಮಾಡೋಕೆ ಹೋಗ್ಬೇಡ್ರಿ, ಯಾರಿಗೂ ದ್ರೋಹ ಮಾಡೋಕೆ ಹೋಗ್ಬೇಡ್ರಿ, ಯಾರಿಗೂ ಅನ್ಯಾಯ ಮಾಡೋಕೆ ಹೋಗ್ಬೇಡ್ರಿ, ಯಾರ ಸೊತ್ತಿಗೂ ಆಸೆ ಪಡೋಕೆ ಹೋಗ್ಬೇಡ್ರಿ. ಇವೆಲ್ಲ ಅಂಟುಗಳು, ನಿಜವಾದ ಅಂಟುಗಳು ಇವು. ಇದನ್ನ ನಂಬ್ರಿ ನೀವು. ಒಬ್ಬರು ದ್ರೋಹ ಮಾಡ್ತಾ ಇದ್ರೆ ನೀವು ಅಂಟು. ಆವಾಗ ಬೇಕಾದ್ರೆ ಮನೆ ಬಿಟ್ಟು ಆಚೆ ಇರ್ರಿ, ಅಮ್ಮ ನಾನು ಯಾರಿಗೊಬ್ರು ದ್ರೋಹ ಮಾಡ್ಬಿಟ್ಟೆ, ಅದಕ್ಕೆ ಬೇಕಾದ್ರೆ ನೀವು ಅಂಟು ಅಂತ ಒಂದು 10 ದಿನ 20 ದಿನ ಊಟ ಮಾಡ್ತೀರ ಇರ್ರಿ. ನಿಮಗೆ ನೀವು ದಂಡನೆ ಕೊಟ್ಕರ್ರಿ, ನಿಮ್ಮನ್ನು ನೀವು ಅರೆಸ್ಟ್ ಮಾಡ್ಕರ್ರಿ. ಅದು ರೀ ನಮ್ಮ ವಿವೇಕ. ಇಲ್ಲೇ ನಮ್ಮ ಮನಸ್ಸಲ್ಲೇ ಐತೆ, ಕೋರ್ಟ್ ಐತೆ, ಪೊಲೀಸ್ ಐತೆ, ಜಡ್ಜ್ ಐತೆ, ಎಲ್ಲನೂ ಇಲ್ಲೇ ಐತೆ. ಬೇರೆ ಎಲ್ಲೋ ಹುಡ್ಕಕ್ಕೆ ಹೋಗ್ಬೇಡ್ರಿ. ನಮ್ಮನ್ನು ನಾವು ಸರಿ ಮಾಡ್ಕೊಳಕ್ಕೆ ಏನು ಮಾಡಬೇಕು ಅದು ಮಾಡಬೇಕು. ಪರಮಾತ್ಮ ಬಂದು ಸರಿ ಮಾಡ್ತಾನೆ ಅಂತ ಇರಬಾರ್ದು. ಪರಮಾತ್ಮನ ರೂಪದಾಗ ಯಾರೋ ಒಬ್ಬರು ಬಂದು ನಮ್ಗೆ ಒಳ್ಳೇದನ್ನ ಹೇಳ್ಕೊಡ್ತಾವ್ರೆ, ಅದನ್ನ ಕೇಳ್ರಿ. ಅದೆಲ್ಲ ಹೇಳೋದು ಯಾರು? ಪರಮಾತ್ಮ ನಿಮಗೆ ಕೊಡ್ತಾ ಇರೋದು. ನೀವು ಮಾಡಿರೋ ಧರ್ಮಕ್ಕೆ, ನೀವು ಮಾಡಿರೋ ಪುಣ್ಯಕ್ಕೆ. ಇವಾಗ ನಾನು ವಿಡಿಯೋ ಮಾಡಿಸೋದು ಯಾರು? ನಾನೆಲ್ಲ ಮಾತಾಡ್ತಾ ಇರೋದು ನನ್ನ ಪರಮಾತ್ಮನು. ನಿಮ್ಮ ಕಿವಿ ಕಳಿಸ್ತಾ ಇರೋದು ಯಾರು? ನಿಮ್ಮ ಪರಮಾತ್ಮನು, ನಿಮ್ಮ ದೇವರು, ನಿಮ್ಮ ಮನೆ ದೇವರು, ನಿಮ್ಮ ಒಳಗೆ ಇರೋ ಪರಮಾತ್ಮನು ಇವೆಲ್ಲ ಹೇಳಿಸ್ತಾ ಇರೋದು. ನನ್ನ ಅಹಂಕಾರ ಅಲ್ಲ ಇದು, ನನ್ನ ದುರಹಂಕಾರ ಅಲ್ಲ. ನನ್ನ ದುರಹಂಕಾರ ಯಾವುದು? ಇನ್ನೊಬ್ರಿಗೆ ದ್ರೋಹ ಮಾಡೋದು, ಇನ್ನೊಬ್ರನ್ನ ಯಾಮಾರಿಸೋದು, ಕಂಡೋರ್ ಸೊತ್ತಿಗೆ ಆಸೆ ಪಡೋದು, ಇದು ಅಂಟುಗಳು. ಇದಕ್ಕೆ ಹೆಸರು ನೀವು ಹೇಳ್ರಿ ಬೇಕಾದ್ರೆ ತೀಟು ಅಂತ. ನಾನು ಸರೆಂಡರ್ ಆಗ್ತೀನಿ, ನಾನು ಒಪ್ಕೊಂತೀನಿ. ಯಾವ ಮನುಷ್ಯರಾದ್ಮ್ಯಾಕ ತಪ್ಪು ಮಾಡೋದು ಸಹಜ. ಆ ತಪ್ಪನ್ನ ತಿದ್ದುಕೊಂಡು ನಡ್ಕೊಳೋನು ದೇವ್ರಿಗೆ ಸಮ ಅಂತಾರೆ. ಹಂಗಾಗಿ ದಯವಿಟ್ಟು ಎಷ್ಟೇ ತಪ್ಪು ನೀವು ಮಾಡಿದರೆ ಕೂಡ ಸರಿ, ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತೇಳಿಲ್ಲ. ಆದರೆ ನಾನು ಯಾವತ್ತು ಪರಮಾತ್ಮನಿಗೆ ಸರೆಂಡರ್ ಆದನೋ ಆವತ್ತು ನಿಂಕ ಈ ಹೊತ್ತುವರೆಗೂ ನಾನು ತಪ್ಪು ಕೆಲಸಕ್ಕೆ ಹೋಗಿಲ್ಲ, ಹೋಗೋದು ಇಲ್ಲ.
ನಾನು ಏನನ್ನ ತಪ್ಪು ಕೆಲ್ಸಕ್ಕೆ ಹೋದರೆ ಆ ಸೆಕೆಂಡೇ ನನ್ನ ಎತ್ಕೊಬಿಡು ಪರಮಾತ್ಮ ಅಂತ ನಾನು ಹೇಳ್ತೀನಿ. ನಿಮ್ಮ ಮುಂದ್ಗಡೆ ವೀಡಿಯೋನಾಗೆ ಹೇಳ್ತೀನಿ. ಯಾರ್ಕನ ದ್ರೋಹ, ಅನ್ಯಾಯ, ಮೋಸ ಮಾಡಿದ್ರೆ ಆ ಸೆಕೆಂಡಿಗೆ ನನ್ನ ಕರ್ಕೊಬಿಡು ಅಂತ ಕೆಲಸ ಮಾಡೋಕ್ಕೆ ಬಿಡೋಕ್ಕೆ ಹೋಗ್ಬೇಡ. ನಾನು ನಿನ್ನ ಮಗು. ಅಹಂ ಬ್ರಹ್ಮಾಸ್ಮಿ ಅಂದರೆ ನಾವೆಲ್ಲರೂ ದೇವರು ಅಂತ ಅರ್ಥ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತೀರಿ. ಏನು ಹೇಳ್ಕೊಟ್ಟ ಮಣಿಗಂಡ ಅಯ್ಯಪ್ಪ ಸ್ವಾಮಿ ದೇವರು? ಎಲ್ಲರಲ್ಲೂ ದೇವ್ರನ್ನ ನೋಡು, ಎಲ್ರನ್ನೂ ಪ್ರೀತಿಸು, ಎಲ್ರಿಗೂ ಗೌರವ ಕೊಡು, ಎಲ್ರಿಗೂ ಒಂದೇ ಥರ ಮರ್ಯಾದೆ ಕೊಡು, ಎಲ್ರಿಗೂ ಒಂದೇ ಥರ ಪ್ರೀತಿ ಕೊಡು ಅಂತ ಹೇಳಕ್ಕೆ ಬಂದಿವ್ರೆ ಅವರೆಲ್ಲ. ಇವರೆಲ್ಲ ಪರಮಾತ್ಮನ ಅವತಾರ ಎತ್ಕೊಬಂದವ್ರೆ. ನಮ್ಮ ಅಬ್ದುಲ್ ಕಲಾಮು, ವಿವೇಕಾನಂದರು, ಕೃಷ್ಣ ಪರಮಾತ್ಮರು, ಗುರುಜಿಗಳು ಎಲ್ಲರೂ ನಮ್ಗೆ ಏನೋ ಒಂದು ತಿಳ್ಸಕ್ಕೆ ಬರ್ತಾರೆ. ಇಷ್ಟೊಂದು ಪಿಕ್ಚರ್ ಎತ್ತಾರೆ, ರಾಶಿ ರಾಶಿ ಪಿಕ್ಚರ್ಗಳು ಯಾರಿಗೋಸ್ಕರ ರೀ? ನಮ್ಮಂಥವ್ರಿಗೋಸ್ಕರ. ಪರಮಾತ್ಮ ಕೊಟ್ಟಿರೋ ವಿಷಯ ಅದು, ಪರಮಾತ್ಮ ಕೊಟ್ಟಿರೋ ವರ. ಒಂದೊಂದು ಪಿಕ್ಚರ್ಗಳಿಗೂ ಎಷ್ಟು ಅದ್ಭುತವಾದ ಕಥೆಗಳವೆ. ಒಂದೊಂದು ಸಾಂಗು ಕೇಳ್ರಿ, ಎಷ್ಟು ಅದ್ಭುತ ಆಗಿರವೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಇಂಥ ಸಾಂಗೆಲ್ಲ ಕೇಳ್ರಿ, ಆವಾಗ ನಮಗೊಂದು ತಿಳಿವು ಸಿಗ್ತದೆ. ಅದ್ಭುತವಾಗ ಮುಕುಂದ ಮುರಾರಿ ಸಾಂಗ್ ಕೇಳ್ರಿ. ಮುಕುಂದ ಮುರಾರಿ ಪಿಕ್ಚರು ನಮ್ಮ ಉಪೇಂದ್ರ ಸರ್ ಎತ್ತಿದ್ದಾರೆ. ಆ ಪಿಕ್ಚರ್ಗಳನ್ನ ತುಂಬ ತುಂಬ ಪ್ರೀತಿ ಮಾಡಿ ನೋಡ್ರಿ. ಅದ್ರಲ್ಲಿ ತುಂಬ ಹೇಳ್ಕೊಟ್ಟವನೇ ದೇವರು. ಪರಮಾತ್ಮ ಕೊಟ್ಟಿರೋ ವರ ಅದು. ನಮ್ಗೆ ಉಪೇಂದ್ರ ಸರ್ ಕೊಟ್ಟಿರೋದೇ ಪರಮಾತ್ಮ ವರ ಅದು. ಪರಮಾತ್ಮ ಇನ್ನೊಂದು ಅವತಾರ ಎತ್ಕೊಂಡ್ಬಂದಿರೋದು ನಮ್ಮ ಉಪೇಂದ್ರ ಸರ್. ಎಲ್ಲರ ಕೈಗೂ ಅಂಥ ಪಿಕ್ಚರ್ಗಳು ಎತ್ತಕ್ಕಾಗಲ್ಲ, ಎಲ್ಲರಿಗೂ ಆ ಧೈರ್ಯ ಬಂದ್ಬಿಡಲ್ಲ. ಅಂಥ ಧೈರ್ಯ ಇರೋರು ಮನುಷ್ಯರು, ಅವ್ರನ್ನ ನಾವು ಗಟ್ಟಿಯಾಗಿ ಹಿಡ್ಕೊಳೋದೇ ನಮ್ಮ ಧರ್ಮ. ಯಾರೆಲ್ಲ ಒಳ್ಳೇದು ಹೇಳ್ಕೊಡ್ತಾರೋ, ಧೈರ್ಯವಾಗಿ ಹೇಳ್ಕೊಡ್ತಾರೋ, ತಾನೂ ಮಾಡಿಕೊಂಡು ಇನ್ನೊಬ್ರಿಗೂ ಧೈರ್ಯ ತುಂಬಿಸ್ತಾರೋ ಅವರು ದೇವ್ರಿಗೆ ಸಮ. ನಾನು ದಿಗಿಲು ಬಿದ್ದು ಇನ್ನೊಬ್ರನ್ನ ದಿಗಿಲಿಗೆ ತಳ್ತೀನಿ ಅಂದರೆ ನಾನು ದೇವ್ರಿಗೆ ಸಮಾನ, ಸತ್ತೋಗಿರೋ ಎಣಕ್ಕೆ ಸಮಾನ. ದಯವಿಟ್ಟು ಧೈರ್ಯನ ತುಂಬಿಸೋಣ. ಜನಗಳನ್ನ ಹಾಳು ಮಾಡಬೇಡ್ರಿ, ಜನಗಳನ್ನ ಕಷ್ಟಕ್ಕೆ ತಳ್ಳಬೇಡ್ರಿ, ಜನಗಳನ್ನ ಸಾಲಕ್ಕೆ ತಳ್ಳಬೇಡ್ರಿ, ಜನಗಳಿಗೆ ಅನ್ಯಾಯ ಮಾಡಬೇಡ್ರಿ. 500 ಅವತಾರ ಕಟ್ಕೊಂಡು ಜನಗಳಿಗೆ ಹಾಳು ಮಾಡಬೇಡ್ರಿ. ಗುರುಗಳನ್ನ ಅವತಾರ ಕಟ್ಕೊಂಡು ಜನಗಳಿಗೆ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾವುದೂ ಇಲ್ಲ ಅಂಟಿಲ್ಲ ರೀ, ಯಾ ಅಂಟು ಇಲ್ಲ, ಯಾ ಗಂಟು ಇಲ್ಲ ರೀ. ಇಲ್ಲಿ ಪ್ರಪಂಚ ಪರಮಾತ್ಮ ಹೇಳ್ತಾನೆ, ಲೇ ಅಪ್ಪ, ನೀನು ಅವ್ರ ಗಂಟಾಗಿ ತೆಳೆದೆ, ನೀನು ನನ್ನ ಮಗ, ನನ್ನ ಗಂಟು ನೀನು ಅಂತ ಹೇಳ್ತಾನೆ ಪರಮಾತ್ಮ. ನಮ್ಮನ್ನ ಹಂಗೆ ಅಂತ ಕೂಗೋದವನು. ಲೇ ನನ್ನ ಗಂಟ ತಂದೆ ತಂದೆ ಅಂದರು ನೋಡ ಇವತ್ತು ನೀನು ಅಂಟು ಅಂತಾರೆ. ಅವ್ರಕ್ಕ ನಂಟು ಮಗನೇ, ನನಗೆ ನೀನು ಗಂಟು ಮಗನೇ. ಎಷ್ಟು ಡೀಟ್ಲಾಗಿ ಹೇಳ್ತಾನೆ ಪರಮಾತ್ಮನು. ಎಲ್ಲರೂ ತಿಳ್ಕರ್ರಿ, ನಾವು ಪರಮಾತ್ಮನ ನಂಟು, ಪರಮಾತ್ಮನ ಗಂಟು, ಪರಮಾತ್ಮನ ಮಕ್ಕಳು. ಪರಮಾತ್ಮನ ಕೈಲಿ ಯಾವ ಭೇದ ಭಾವಗಳು ಇಲ್ಲ, ಯಾವ ಅಂಟುಗಳು ಇಲ್ಲ, ಯಾವ ತೀಟುಗಳು ಇಲ್ಲ. ಯಾವುದು ತೀಟು ಅಂದರೆ ಕಡೆಸಿನಾಗ ಇನ್ನೊಂದು ಕಿತ ಹೇಳ್ತೀನಿ ಕೇಳಿಸ್ಕರ್ರಿ. ದ್ರೋಹ ಮಾಡೋ ತೀಟು ಅಂಟು, ಇನ್ನೊಬ್ರಿಗೆ ಮೋಸ ಮಾಡೋ ತೀಟು ಅಂಟು, ತಾಯಿ ತಂದೆಗೆ ತಿಳಿದಿರೋ ಸಿಗರೇಟು ಬೀಡಿ ಕುಡಿಯೋದು ಅಂಟು, ತಾಯಿ ತಾಳಿಗೆ ತಳಿದಿರ ಬೋಧೆ ಪೊರಲ್ಕ ಅಡಿಕ್ಟ್ ಆಗಿದ್ದೀರಲ್ಲ, ಅದು ಅಂಟು. ನಿಮ್ಮ ಕೈಗೆ ಸಾಧ್ಯವಾದರೆ ಅಂಥ ಅಂಟುಗಳಿಂದ ದೂರ ಆಗ್ರಿ. ಸಿಗರೇಟ್ ಕುಡಿಯೋದು ದೊಡ್ಡ ಅಂಟು, ಅದನ್ನಿಂದ ದೂರ ಬಿಡ್ರಿ ನಿಮ್ಮ ಕೈಗೆ ಸಾಧ್ಯವಾದರೆ. ಇದನ್ನು ಬೇಕಾದ್ರೆ ಹೇಳ್ರಿ, ಒಪ್ಕೊಂತೀನಿ ನಾನು ಅಂಟು ಅಂತ. ನಾನು ಹೇಳ್ತೀನಿ, ನಾನು ಈ ಕೆಲಸ ಮಾಡಿದ್ರೆ ನನಗೂ ಅಂಟು ಅಂತೇಳಿ ಕುಳಿಸ್ರಿ. ಎಲ್ಲಾನ ನಾನು ಏನಾನ ಬೀಡಿ ಸಿಗರೇಟ್ ಕುಡ್ದಿದ್ದು ನೀವು ನೋಡಿದಂದರೆ, ಲೇ ನನ್ನ ಮಗನೇ ನಿನಗೂ ಅಂಟೈತಿ, ನಿನ್ನ ಮನೆಗೆ ಬರಬೇಡ ಅಂತ ಹೇಳ್ರಿ. ಆ ಎಲ್ಲ ಯೋಗ್ಯತೆ ನಿಮ್ಗೆ ಐತೆ. ನೀವು ಆವಾಗ ಪರಮಾತ್ಮನ ಮಗು ಅಂತ ನೀವು ಪ್ರೂಫ್ ಮಾಡ್ಬೋದು. ಸಾರಾಯಿ ನಾನು ಕುಡ್ದಿದ್ರೆ ನನ್ನ ಕೇಳ್ರಿ, ನೀನು ಸಾರಾಯಿ ಕುಡ್ದಿದ್ದೀ, ಈ ವಿಡಿಯೋ ಮಾಡೋಕ್ಕೆ ನಿನ್ಗೆ ಏನ ರೈಟ್ಸ್ ಇದೆ ಅಂತ ಕೇಳ್ರಿ. ದಯವಿಟ್ಟು ಇವೆಲ್ಲ ಅಂಟು ಅಂತ ನಾನು ತಿಳ್ಕೊಂಡೆ. ಈ ಕಾಮನ್ ಪೀಪಲ್ ಹೇಳೋ ಅಂಟು ಅದು ಅಂಟಲ್ಲ, ಪರಮಾತ್ಮನಿಗೆ ಅದು ನಂಟು, ಗಂಟು. ಪರಮಾತ್ಮನ ಮಕ್ಕಳು ಅನ್ನೋದಕ್ಕೆ ಆಧಾರ ಅದು. ದಯವಿಟ್ಟು ಡೇಟ್ ಆಗೋವಾಗ ಯಾವ ಹೆಣ್ಮಕ್ಳಿಗೂ ತೊಂದರೆ ಕೊಡ್ತೀರ, ಪ್ರೀತಿ ಮಾಡಿ ಅವ್ರಿಗೆ ಸಹಾಯ ಮಾಡಿರಿ. ಆವತ್ತಿನ ದಿನ ನೀವೇ ಅಡುಗೆ ಮಾಡ್ಕೊಂಡು ತಿನ್ಕರ್ರಿ, ಇಲ್ಲ ಹೋಟ್ಲಿಗೆ ತಂದು ಆ ಮಗುಗೆ ಕೊಟ್ಬಿಟ್ಟು ಅವ್ರಿಗೂ ಸಾಧ್ಯವಾದರೆ ತಿನ್ನಿಸ್ರಿ. ಇಂಥವೆಲ್ಲ ಮಾಡಿದ್ರೆ ನಿಮ್ಮ ಮನೆಗೆ ಲಕ್ಷ್ಮಿ ನೆಲಿತಾಳೆ, ಮಹಾಲಕ್ಷ್ಮಿ ಇರ್ತಾಳೆ, ಸರಸ್ವತಿ ಇರ್ತಾಳೆ. ನಿಮ್ಮ ಮಕ್ಕಳಿಗೆ ಹಣ, ಆರೋಗ್ಯ, ಐಶ್ವರ್ಯ ಹೆಚ್ಚೆಚ್ಚಾಗಿ ಏರೇಳೋ ಕೊಡ್ತಾಳೆ ಆ ತಾಯಿ. ನಮ್ಮಮ್ಮನ ಭೂಮಿ ತಾಯಿ ಎಷ್ಟು ಒಂದು ರಾಗಿ ಚೆಲ್ಲಿದರೆ ರಾಶಿ ರಾಶಿನೇ ಕೊಡುವಳು. ಹೆಣ್ಣು ತಾಯಿಗೂ ಆ ಶಕ್ತಿ ಐತೆ. ಹೆಣ್ಣು ತಾಯಿಗೆ ಬೆಲೆ ಕೊಡ್ರಿ, ಹೆಣ್ಣು ತಾಯಿನ ಪ್ರೀತಿ ಮಾಡಿರಿ. ಎಲ್ರಿಗೂ ಒಳ್ಳೇದಾಗಲಿ. Thank you. ಇವೆಲ್ಲ ನೇಚರಲ್ ಏನೋ ಈ ಡೇಟ್ ಆಗೋದು. ನಾವು ಹೆಂಗೆ ಉಚ್ಚೇಟಕ್ಕೆ ಹೋಗ್ತೀರೋ, ಹೆಂಗೆ ನಾವು ಬಾತ್ರೂಮ್ಗೆ ಹೋಗ್ತೀರೋ, ಹೆಂಗೆ ನಾವು ನಿದ್ದೆ ಮಾಡೋಕೆ ಹೋಗ್ತೀರೋ, ಹೆಂಗೆ ಎದ್ದೇಳ್ತೀರೋ, ಹೆಂಗೆ ಈ ಪ್ರಕೃತಿ ಹೆಂಗೆ ರೌಂಡಾಗ ನಮ್ಗೆ ಹೇಳ್ಕೊಡ್ತಾಯಿತ್ತೋ ಆ ಪ್ರಕೃತಿನ ಫಾಲೋಅಪ್ ಮಾಡಿರಿ. ಎಲ್ಲನೂ ನೇಚರಲ್. ಡೇಟ್ ಅನ್ನೋದು ಒಂದು ನಮ್ಮ ಉಚ್ಚೇಟ ಥರ. ದಯವಿಟ್ಟು ಇದೆಲ್ಲನೂ ನೇಚರಲ್ ಅಂದ್ಕೊಂಡು ಎಲ್ಲಕ್ಕೂ ಗೌರವ ಕೊಡ್ರಿ, ಎಲ್ಲಕ್ಕೂ ಪ್ರೀತಿ ಕೊಡ್ರಿ. ನಿಮ್ಮಲ್ಲಿ ಎಲ್ಲ ಒಳ್ಳೆಯದೇ ತಿಳಿತದೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you.